ರಾತ್ರೋರಾತ್ರಿ ಸಾಮ್ರಾಟ್ ಜೀವನ ದಿಕ್ಕೇ ಬದ್ಲಾಗಿತ್ತು. ಗೋಡೆ ಮೇಲಿರೋ ರಾಣಾನ ಫೋಟೋನೇ ಆಕ್ರೋಶದಿಂದ ನೋಡ್ತಿದ್ದ. ಒಂದ್ ವೇಳೆ ರಾಣಾ ಈಗ ಅವನ್ ಕಣ್ಮುಂದೆ ಕಾಣಿಸ್ಕೊಂಡ್ರೆ ಅವನ್ ತಲೆನ ಕಡ್ದು ಅಪ್ಪನ್ ಸಾವಿಗೆ ರಿವೆಂಜ್ ತಗೋತಿದ್ದ. ಸಾಮ್ರಾಟ್ ತುಂಬಾ ಡಿಸ್ಟರ್ಬ್ ಆಗಿರೋದ್ನ ನೋಡಿದ ಅಕ್ರಮ್, ಹಾ ಟೈಗರ್, ನಾನ್ ಕೇಳೋದ್ ಮರ್ತೆ, ಇಷ್ಟ್ ವರ್ಷ ಎಲ್ಲಿದ್ದೆ, ಹೇಗಿದ್ದೆ ಅಂತ ಕೇಳ್ದ. ಸಾಮ್ರಾಟ್ ಕಣ್ಣಂಚಲಿ ನೀರ್ ಬಂತು. ಮಾತಾಡೋದಕ್ಕೂ ಕಷ್ಟ ಆಗ್ತಿತ್ತು. ಡ್ಯಾಡ್ನ ಕಳ್ಕೊಂಡ್ಮೇಲೆ 18 ವರ್ಷ ಅನಾಥಾಶ್ರಮದಲ್ಲೇ ಇದ್ದೆ. ಆಮೇಲೆ ಒಂದ್ ಜಾಬಿಗೆ ಸೇರ್ಕೊಂಡೆ. ಅದ್ಬಿಡಿ, ನೀವ್ಯಾಕೆ ಇಷ್ಟು ವರ್ಷ ನನ್ನನ್ನು ಹುಡುಕ್ಲೇ ಇಲ್ಲ? ಸಂಜಯ್ ಹೋದ್ಮೇಲೆ ಮಾಫಿಯಾ ಕಿಂಗ್ನಲ್ಲಿ ತುಂಬಾ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಯ್ತು. ಆ ಟೈಮ್ನಲ್ಲಿ ಶತ್ರುಗಳ ಕಣ್ಣಿಂದ ನೀನ್ ದೂರ ಇರೋದೇ ಒಳ್ಳೇದಾಗಿತ್ತು. ಅದಕ್ಕೋಸ್ಕರ 4-5 ವರ್ಷ ನೀನನ್ನ ಹುಡ್ಕಕ್ಕೆ ಹೋಗ್ಲಿಲ್ಲ. ಅಷ್ಟ್ರಲ್ಲಿ ನಮ್ ಪುಟ್ಟ ಟೈಗರ್ ದೊಡ್ಡವನಾಗಿದ್ದ, ಹುಡುಕಿದ್ರೂ ಗುರ್ತಿಡಿಯೋದಕ್ಕಾಗ್ಲಿಲ್ಲ. ಆಕ್ಚುಲಿ ಈಗ ನೀನ್ ಸಿಕ್ಕಿರೋ ವಿಷಯನ ಮಾಂಟಿ ಮತ್ತೆ ಉಳ್ದೋರ್ಗೆಲ್ಲ ಹೇಳ್ಬೇಕು, ನನ್ನ ಹಾಗೆ ಅವರು ಕೂಡ ಖುಷಿ ಪಡ್ತಾರೆ ಅಂತ ಎಕ್ಸೈಟ್ ಆಗಿ ಹೇಳ್ದ. ರಾಣನ್ ಮಗನ ಹೆಸರು ಕೇಳ್ತಿದ್ ಕೂಡ್ಲೆ ಸಾಮ್ರಾಟ್ ಮುಖ ಕೆಂಪಾಯ್ತು. ಅವನ್ಗೆ ಮಾಂಟಿನ ಮೀಟ್ ಮಾಡೋದು ಇಷ್ಟ ಇರ್ಲಿಲ್ಲ. ಹೇ ಟೈಗರ್, ಏನ್ ಯೋಚಿಸ್ತಿದ್ಯಾ? ಸಾಮ್ರಾಟ್ ಪಟ್ಟಂತ ತಲೆ ಕೊಡುಕೊಂಡು, ಆಕ್ಚುಲಿ ನನಗ್ ನೆನ್ಪಿರೋ ಹಾಗೆ ಡ್ಯಾಡ್ ಯಾವತ್ತೂ ಈ ಮಾಫಿಯಾ ಕಿಂಗ್ ಗ್ರೂಪ್ ಬಗ್ಗೆ ನನ್ನ ಹತ್ರ ಹೇಳೇ ಇರ್ಲಿಲ್ಲ. ಅವ್ರಿಗೂ ಅಂಡರ್ವರ್ಲ್ಡ್ಗೂ ಲಿಂಕ್ ಇರೋದು ನಿಜಾನೇ ಆಗಿದ್ರೆ ಅಟ್ಲೀಸ್ಟ್ ನನ್ನ ಹತ್ರ ಹೇಳಿರ್ತಿದ್ರು ಅಲ್ವಾ? ಅಕ್ರಮ್ ಟೈಗರ್ ಹೆಗ್ಲು ಮೇಲೆ ಕೈ ಇಟ್ಟು, ನೀನ್ ಅವಾಗಿನ್ನೂ ತುಂಬಾ ಚಿಕ್ಕವನು, ಅದಕ್ಕೆ ಈ ವಿಷಯಗಳನ್ನೆಲ್ಲ ನಿನ್ನ ಹತ್ರ ಹೇಳಿರ್ಲಿಲ್ಲ ಅನ್ಸತ್ತೆ. ಅಥವಾ ಇದೆಲ್ಲದ್ರಿಂದ ನಿನ್ನ ದೂರ ಇಡ್ಬೇಕು ಅನ್ಕೊಂಡಿದ್ನೇನೋ. ಬಟ್ ಬಿಲೀವ್ ಮೀ, ನಾನಂತೂ ನಿಂದಾರಿನೇ ಕಾಯ್ತಾ ಇದ್ದೆ. ಫೈನಲಿ ನೀನ್ ಸಿಕ್ಕಾಯ್ತು. ಇನ್ನು ಮುಂದೆ ಟೈಗರ್ ಗರ್ಜನೆಗೆ ಬೆಂಗಳೂರು ಅಂಡರ್ವರ್ಲ್ಡ್ ನಡ್ಗೋಗುತ್ತೆ. ಮಾಫಿಯಾ ಕಿಂಗ್ಗೆ ಯಾವತ್ತಿದ್ರೂ ನೀನೇ ಕಣೋ ಕಿಂಗು. ಸಾಮ್ರಾಟ್ ತಲೆಲೀಗ ಸುಮಾರು ಪ್ರಶ್ನೆಗಳು ಹುಟ್ಕೊಂಡ್ವು. ಮನ್ಸಲ್ಲೇ, ಇವ್ರಿಗೆ ರಾಣನೇ ಡ್ಯಾಡಿನ ಸಾಯಿಸಿದ್ದು ಅಂತ ಗೊತ್ತಿಲ್ವಾ ಅಂತ ಮಿತ್ರದ್ರೋಹಿ ಮಗ ಮಾಂಟಿಗೆ ಇಡೀ ಸಿಲಿಕಾನ್ ಸಿಟಿ ಮಾಫಿಯಾದ ಸಿಂಹಾಸನ ಕೊಟ್ಟು ಕೂರ್ಸಿದಾರ ಛೇ ಅಂತ ಬೈಕೊಂಡ. ಬಟ್ ಅವನ್ಗೆ ಸರಿಯಾದ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಅಕ್ರಮ್ ಹತ್ರ ಇದ್ರ ಬಗ್ಗೆ ಏನೂ ಹೇಳೋದಕ್ಕೆ ಹೋಗ್ಲಿಲ್ಲ. ಅಷ್ಟರಲ್ಲಿ ಅಕ್ರಮ್ ಏನೋ ಯೋಚಿಸಿ 50 ಕೋಟಿ ಚೆಕ್ ಬರ್ದು ಸಾಮ್ರಾಟ್ ಕೈ ಕೊಟ್ಟು, ಇದನ್ನ ಇಟ್ಕೋ, ನೀನ್ ವಾಪಸ್ ಟೈಗರ್ ಪೊಸಿಷನ್ಗೆ ಬರೋವರೆಗೂ ಬೇಕಾಗತ್ತೆ ಅಂದ. ಆ ಚೆಕ್ಕಲ್ಲಿ ಬರ್ದಿರೋ ಅಮೌಂಟ್ನ ನೋಡಿ ಸಾಮ್ರಾಟ್ಗೆ ಶಾಕ್ ಆಗಿದ್ ಎಷ್ಟು ನಿಜಾನೋ, ಆ ಕ್ಷಣದಿಂದ ಅವನ್ ಲೈಫ್ ಬದಲಾಗ್ತಿರೋದು ಕೂಡ ಅಷ್ಟೇ ನಿಜ ಆಗಿತ್ತು. ಅಕ್ರಮ್ ಸಾಮ್ರಾಟ್ ಕಣ್ಣಲ್ಲಿ ಕಣ್ಣಿಟ್ ನೋಡಿ, ಟೈಗರ್, ನಿನ್ನ ಐಡೆಂಟಿಟಿ ಈಗ್ಲೇ ಯಾರಿಗೂ ಗೊತ್ತಾಗೋದ್ ಬೇಡ. ಸದ್ಯಕ್ಕೆ ನೀನಿವಾಗ ಹೇಗಿದ್ಯೋ ಹಾಗೇ ಇರು, ಆ ಟೈಮ್ ಬಂದಾಗ ನಾನೇ ರಿವೀಲ್ ಮಾಡ್ತೀನಿ ಅಂತಂದು ಸಾಮ್ರಾಟ್ ಜೊತೆ ಆಚೆ ಹೊರಟ. ಹೊರಗಡೆ ಪಾರ್ಟಿಲಿರೋರ್ಗೆಲ್ರೂ ಇಷ್ಟೊತ್ತಿಗೆ ಸಾಮ್ರಾಟ್ ಗತಿ ಏನಾಗಿರ್ಬೋದು ಅಂತ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ರು. ಸಾನ್ಯಾಗೆ ಟೆನ್ಷನ್ ಆಗ್ತಿತ್ತು. ಸೂರಜ್ ಸಾನ್ಯಾನೇ ನೋಡ್ತಾ, ಓಹೋ, ಅಕ್ರಮ್ ಸರ್ ಆ ತಿರ್ಬೋಕಿಗ್ ಸರಿಯಾಗಿ ಕ್ಲಾಸ್ ತಗೋತಾ ಇದಾರೆ ಅನ್ಸುತ್ತೆ. ಹೋಗೋವಾಗ ನಡ್ಕೊಂಡ್ ಹೋದವನು ಬರೋವಾಗ ತೆವಳ್ಕೊಂಡ್ ಬರ್ತಾನ ನನ್ ಮಗ ಅಂತಂದ. ಜಗನ್ ಜೋರಾಗ್ ನಗ್ತಾ, <laughs> ಪಾಪ ಆ ಬಡಪಾಯಿನ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ ಕಣೋ ಸೂರಜ್. ಹೊಸ ಹೆಂಡತಿ ಜೊತೆ ಒಂದು ರಾತ್ರಿನೂ ಸ್ಪೆಂಡ್ ಮಾಡ್ದೆ ಸಾಯ್ತಿದ್ದಾನೆ, ಪೂರ್ ಫೆಲೋ ಅಂದ. ಅದನ್ ಕೇಳಿ ಸಾನ್ಯಾಗೆ ಒಂದ್ ಕಡೆ ಸಿಟ್ಟು ಬಂದ್ರೆ ಇನ್ನೊಂದ್ ಕಡೆ ಟೆನ್ಷನ್ ಜಾಸ್ತಿ ಆಯ್ತು. ಅಕ್ರಮ್ಗೆ ಸಾಯಿಸೋದೇನ್ ದೊಡ್ಡ ವಿಷಯ ಆಗಿರ್ಲಿಲ್ಲ, ಆದ್ರೆ ಒಬ್ಬ ವ್ಯಕ್ತಿ ಸಾಯೋದನ್ನ ಇನ್ನೊಬ್ಬ ಸೆಲೆಬ್ರೇಟ್ ಮಾಡ್ತಾನಲ್ಲ ಅಂತ ಅವಳಿಗೆ ಜಗನ್ ಬಗ್ಗೆ ಅಸಹ್ಯ ಅನ್ನಿಸ್ತು. ಸೂರಜ್ ಸರ್ಕ್ಯಾಸ್ಟಿಕ್ ಆಗಿ, ಸತ್ತಿರೋರ್ ಬಗ್ಗೆ ಹಿಂಗೆಲ್ಲ ಮಾತಾಡ್ಬಾರ್ದು ಕಣೋ, ತಪ್ಪು ತಪ್ಪು ಅಂತ ಹೇಳ್ದ. ಜಗನ್ ಗಾಯ ಆಗಿರೋ ಮೂಗ್ನ ಮುಟ್ಕೊಳ್ತಾ ಮನ್ಸಲ್ಲೇ, ತಪ್ಪಂತೆ ತಪ್ಪು, ನಂತರ ಹೊಡೆಸ್ಕೊಂಡಿದ್ರೆ ಗೊತ್ತಾಗ್ತಿತ್ತು ಇವನ್ಗೆ, ನಾನೇ ಅವನೊಂದ್ ಸಾಯಿಸೋಣ ಅನ್ಕೊಂಡಿದ್ದೆ, ಆ ನನ್ನ ಮಗನ್ಗಾ ಅದೃಷ್ಟನೂ ಇಲ್ಲ ಬಿಡು ಅಂತ ಅನ್ಕೋತಿರುವಾಗ್ಲೇ ಆ ರೂಮ್ ಡೋರ್ ಓಪನ್ ಆಯ್ತು. ಸಾಮ್ರಾಟ್ ಅಕ್ರಮ್ ಜೊತೆ ಆರಾಮಾಗಿ ಆಚೆ ಬರ್ತಿರೋದ್ ಕಾಣಿಸ್ತು. ಅವನ ಮೈ ಮೇಲೆ ಒಂದೇ ಒಂದ್ ಸಣ್ಣ ಗೀರ್ ಕೂಡ ಇರ್ಲಿಲ್ಲ. ಸೂರಜ್ ಜಗನ್ ಗಾಬರಿ ಆದ್ರು. ಸಾಮ್ರಾಟ್ ಇಷ್ಟೊಂದ್ ಆರಾಮಾಗಿ ಹೊರಗ್ ಬರ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಸಾನ್ಯಾ, ಸದ್ಯ ಅವನ್ ಜೀವಂತವಾಗಿ ವಾಪಸ್ ಬಂದಲ್ಲ ಅಂತ ನಿಟ್ಟುಸಿರು ಬಿಟ್ಲು. ಸೂರಜ್ ಶಾಕ್ ಆಗಿ, ಅಕ್ರಮ್ ಸರ್ ಅವನ್ನ ಟಚ್ಚು ಮಾಡಿಲ್ಲ ಅನ್ಸುತ್ತೆ ಅಂದ. ನಂದು ಅದೇ ಕ್ವಶನ್ನು, ಇಷ್ಟೊತ್ತು ಆ ರೂಮಲ್ಲಿ ಮತ್ತಿನ್ನೇನ್ ಮಾಡ್ತಿದ್ರು? ಅಟ್ಲೀಸ್ಟ್ ಅಕ್ರಮ್ ಸರ್ ಅವನ್ ಮೂತಿಗೊಂದ್ ಪಂಚಾದ್ರೂ ಕೊಡ್ಬೇಕಿತ್ತು ಅಂತ ಜಗನ್ ಡಿಸಪಾಯಿಂಟ್ ಆದ. ಆ ಕಡೆ ಅಕ್ರಮ್ ಮುಖದಲ್ಲಿ ಎಲ್ಲಿಲ್ಲದ ಖುಷಿ ಎದ್ದು ಕಾಣಿಸ್ತಿತ್ತು. ಅದನ್ನ ನೋಡಿದ್ಮೇಲಂತೂ ಎಲ್ರೂ ಇನ್ನಷ್ಟು ಕನ್ಫ್ಯೂಸ್ ಆದ್ರು. ಅಷ್ಟ್ರಲ್ಲಿ ಅಕ್ರಮ್ ಲೌಡ್ ವಾಯ್ಸಲ್ಲಿ, ಇವನು ಸಾಮ್ರಾಟ್, ನನ್ ಗೆಳೆಯನ್ ಮಗ, I mean ನನ್ ಹಳೆ ಡ್ರೈವರ್ ಮಗ ಅಂತ ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡ್ದ. ಡ್ರೈವರ್ ಮಗ ಅನ್ನೋ ಪದ ಕೇಳಿ ಜಗನ್ ಮತ್ತೆ ಸೂರಜ್ ಸ್ವಲ್ಪ ಖುಷಿಯಾದ್ರು. ಅಷ್ಟ್ರಲ್ಲಾಗ್ಲೇ ಅಕ್ರಮ್ ಸಾಮ್ರಾಟ್ ಬೆನ್ತಟ್ಟಿ ಮಿಸ್ಟೀರಿಯಸ್ ಆಗಿ ಸ್ಮೈಲ್ ಮಾಡ್ತಾ, ಎಂಜಾಯ್ the party ಅಂದು ಅಲ್ಲಿಂದ ಹೋದ. ಅವನು ಸಾಮ್ರಾಟ್ನ ಅಷ್ಟೊಂದು ಸ್ಪೆಷಲ್ ಆಗಿ ಟ್ರೀಟ್ ಮಾಡೋದ್ನ ನೋಡಿ ಅವರಿಬ್ರಿಗೂ ಹೊಟ್ಟೆ ಉರ್ದೋಯ್ತು. ಆದ್ರೆ ಸಾಮ್ರಾಟ್ ಪಾರ್ಟಿ ಎಂಜಾಯ್ ಮಾಡೋ ಮೂಡಲ್ಲಿರ್ಲಿಲ್ಲ. ತಲೆ ತುಂಬಾ ರಾಣಾನೇ ತುಂಬಿಕೊಂಡಿದ್ದ. ಆಕ್ಚುಯಲಿ ರಾಣಾ ಅವತ್ತು ಪುಟ್ಟ ಸಾಮ್ರಾಟ್ ಮೇಲೂ ಗುಂಡ್ ಹಾರಿಸಿದ್ದ. ಅದೃಷ್ಟವಶಾತ್ ಅವನು ಬಚಾವಾಗಿದ್ದ. ಈ ಕಡೆ ಸಾನ್ಯಾ ಸಾಮ್ರಾಟ್ ಹತ್ರ ಬಂದು, ನಿನ್ಗೇನೂ ಆಗಿಲ್ಲ ತಾನೆ, ಚೆನ್ನಾಗಿದ್ಯಾ ಅಲ್ವಾ ಅಂತ ಸಾಫ್ಟಾಗಿ ಕೇಳಿದ್ಲು. ಸಾಮ್ರಾಟ್ ಆಶ್ಚರ್ಯದಿಂದ, ನಿನ್ಗೆ ನನ್ ಮೇಲೆ ಯಾವಾಗ್ಲಿಂದ ಇಷ್ಟೊಂದು ಕನ್ಸರ್ನ್ ಶುರುವಾಯ್ತು ಅಂತ ಕೇಳ್ದ. ಕನ್ಸನ್ನ? ಕನ್ಸನ್ನು ಇಲ್ಲ ಮಣ್ಣು ಇಲ್ಲ, ನಿನ್ ಜೀವಂತವಾಗಿ ವಾಪಸ್ ಬರಲ್ವೇನೋ ಅನ್ಕೊಂಡಿದ್ದೆ. ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ, ನಿನಗ್ ಬದುಕೋ ಆಸೆ ಇದ್ರೆ ನನ್ನಿಂದ ದೂರ ಇರು ಅಂತ ಹೇಳಿ ಮೂಗ್ ಮುರಿದ್ಲು. ಸಾಮ್ರಾಟ್ ಕನ್ಫ್ಯೂಸ್ ಆಗಿ ಏನೋ ಕೇಳ್ಬೇಕು ಅನ್ಕೋತಿರ್ವಾಗ್ಲೇ ಜಗನ್ ಮತ್ತೆ ಸೂರಜ್ ಇಬ್ರು ಸಾಮ್ರಾಟ್ ಹತ್ರ ಬಂದ್ರು. ಜಗನ್ ಕ್ಯೂರಿಯಸ್ ಆಗಿ, ಹೇ, ಒಳಗಡೆ ಅಕ್ರಮ್ ಸರ್ ನಿನ್ ಜೊತೆ ಏನ್ ಮಾತಾಡಿದ್ರು ಅಂತ ಕೇಳ್ದ. ಸಾಮ್ರಾಟ್ ಕಾಲಿಳಿಯೋ ತರ, <laughs> ಜಗನ್ ಅನ್ನೋ ಒಬ್ಬ ಮುಟ್ಟಾಳ ಇದ್ದಾನೆ, ಅವನು ಬಂದು ಇದೇ ಪ್ರಶ್ನೆ ನಿನ್ನ ಹತ್ರ ಕೇಳ್ತಾನೆ, ಆಗ ಅವನ್ಗೆ ಏನೋ ಹೇಳ್ಬೇಡ ಅಂತ ಹೇಳ್ತಾ ಇದ್ರು ಅಂತ ಹೇಳಿ ಅಲ್ಲಿಂದ ಮುಂದೆ ಹೋದ. ಅವನ್ ಹೋಗೋದನ್ನೇ ನೋಡ್ತಾ ಜಗನ್ ಸಿಟ್ಟಲ್ಲಿ, ಲೋಫರ್, ಎಷ್ಟು ಕೊಬ್ಬು ಇವನ್ಗೆ, ಅಂಡರ್ ವರ್ಲ್ಡ್ ಡಾನ್ ತರ ಬಿಲ್ಡಪ್ ಕೊಡ್ತಾನೆ ನನ್ ಮಗ ಅಂತ ಹಲ್ ಕಚ್ತ. ಬಟ್ ಅವನ್ಗೆ ಸಾಮ್ರಾಟ್ ಮುಂದೆ ಇಡೀ ಅಂಡರ್ ವರ್ಲ್ಡ್ ನ ಶೇಕ್ ಮಾಡ್ತಾನೆ ಅನ್ನೋ ಸಣ್ಣ ಸುಳುವು ಕೂಡ ಇರ್ಲಿಲ್ಲ. ಪಾರ್ಟಿ ಮುಗಿದ್ಮೇಲೆ ಸಾಮ್ರಾಟ್ ಸಾನ್ಯಾ ಇಬ್ರು ಹೋಗಿ ಕಾರಲ್ಲಿ ಕೂತ್ರು. ಸಾಮ್ರಾಟ್ ಡ್ರೈವರ್ ಕಡೆ ನೋಡಿ, ನನ್ ಮನೆ ಇಲ್ಲೇ ಹತ್ರದಲ್ಲಿದೆ, ಸೊ ಅಲ್ಲಿಗೆ ನಡೀರಿ ಅಂದ. ವಾಟ್, ನಿನ್ ಮನೆಗ? ನಾನ್ ನಿನ್ ಜೊತೆ ನಿನ್ ಮನೇಲಿರ್ತೀನಿ ಅಂತ ಅದ್ ಹೇಗ್ ಅನ್ಕೊಂಡೆ? ನಿನ್ ಸ್ಥಿತಿನೇ ಹೀಗಿದೆ, ಇನ್ನು ನಿನ್ ಮನೆ ಸ್ಥಿತಿ ಅದ್ ಹೇಗಿದ್ಯೋ ಏನೋ. ಸಾಮ್ರಾಟ್ಗೆ ಸಾನ್ಯಾ ಸಿಟ್ ಮಾಡ್ಕೊಂಡಾಗ ತುಂಬಾ ಕ್ಯೂಟಾಗಿ ಕಾಣಿಸ್ತಾಳೆ ಅನ್ನಿಸ್ತು. ಪಾರ್ಟಿನಲ್ಲೂ ಹೀಗೆ ಅವನ್ ಜೊತೆ ಒಂದ್ ಮಾತು ಆಡ್ದೆ ಮುದ್ದು ಮುಖನ ಉಪ್ಪಂತ ಮಾಡ್ಕೊಂಡೇ ಇದ್ಲು. ಅವನು ಬೇಕು ಅಂತಾನೆ ಮತ್ತೆ ಅವಳನ್ನ ಚುಡಾಯಿಸೋದಕ್ ಶುರು ಮಾಡ್ದ. ಅರೆ, ನಾನ್ ನಿನ್ ಗಂಡ ಅಂದ್ಮೇಲೆ ನೀನ್ ನನ್ ಮನೇಲಿರ್ದ ಇನ್ಯಾರ್ ಮನೇಲಿರ್ತೀಯ? ನಿನ್ ಕೆಲ್ಸಕ್ ಬರ್ದಿರೋ ಯೋಚನೆಗಳನ್ನೆಲ್ಲ ನಿನ್ ಜೇಬಲ್ಲೇ ಇಟ್ಕೋ. ಮೊದ್ಲು ನೀನ್ ನನ್ ಬೆಡ್ ಮೇಲೆ ಹೇಗ್ ಬಂದೆ ಅಂತ ಬೊಗಳು. ಎಸ್, ಆಕ್ಚುಲಿ ನಾನು ಕೂಡ ನಿನ್ನನ್ನು ಇದೇ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೆ, ನೀನೇ ಇದಕ್ಕೆ ಉತ್ತರ ಕೊಡ್ಬೇಕು. ಹೇಗ್ ಬಂದೆ? ಸಾನಿಯಾಗೆ ಪಿತ್ತ ನೆತ್ತಿಗೇರ್ತು. ನನ್ನ ಮುಂದೆನೆ ಅಧಿಕ ಪ್ರಸಂಗ ಮಾಡ್ತೀಯಾ? ಟೈಮ್ ಬರ್ಲಿ, ಆಗ್ ನೋಡ್ಕೋತೀನಿ ನಿನ್ನನ್ನ. ನಾನ್ ಸತ್ರು ನಿನ್ನ ಗಂಡ ಅಂತ ಒಪ್ಕೊಳ್ಳಲ್ಲ. ನಿನ್ ಮನೆಗೆ ನಾನ್ ಎಡ್ಗಾಲು ಇಡಲ್ಲ, ಅರ್ಥ ಆಯ್ತಾ? ಒಂದ್ ವೇಳೆ ನಾವಿಬ್ರು ಒಟ್ಟಿಗೆ ಇರ್ಬೇಕು ಅಂತ ತಾತ ಫೋರ್ಸ್ ಮಾಡಿದ್ರು ನೀನೇ ಬಂದ್ ನಮ್ಮನೇಲಿ ಬಿದ್ದಿರು, ಅದು ಸರ್ವೆಂಟ್ ತರ ಅಂತ ಖಡಕ್ಕಾಗಿ ಹೇಳಿ ಡ್ರೈವರ್ಗೆ ಸೀದಾ ಮನೆಗ್ ನಡಿ, ಎಲ್ಲೂ ಸ್ಟಾಪ್ ಮಾಡ್ಬೇಡ ಅಂತ ಆರ್ಡರ್ ಮಾಡಿದ್ಲು. ಸ್ವಲ್ಪ ಹೊತ್ತಿನ ನಂತರ ಕಾರು ಅವಳ ಬಂಗ್ಲೆ ಮುಂದೆ ಸ್ಟಾಪ್ ಆಯ್ತು. ಕಾರ್ ಇಳ್ದು ಹೀಲ್ ಸೌಂಡ್ ಮಾಡ್ತಾ ಮನೆ ಒಳಗಡೆ ಹೋದ್ಲು. ಒಂದೇ ಒಂದ್ಸಲನು ಸಾಮ್ರಾಟ್ ಕಡೆ ತಿರುಗೂ ಕೂಡ ನೋಡ್ಲಿಲ್ಲ. ಸಾಮ್ರಾಟ್ ಮಾತ್ರ ಅವಳನ್ನೇ ನೋಡ್ತಾ, ನೀನ್ ಹೇಳ್ದಾಗೆ ನಾನೇನಾದ್ರೂ ಇವತ್ತು ರಿಂಗ್ನ ತೆಗೆದ್ಬಿಟ್ಟಿದ್ರೆ ನನ್ ರಿಯಲ್ ಐಡೆಂಟಿಟಿನೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಪಾರ್ಟಿ ಕರ್ಕೊಂಡು ಹೋಗಿರೋ ನಿನಗ್ thanks ಹೇಳೋ, ಈ ರಿಂಗ್ thanks ಹೇಳೋ ಗೊತ್ತಾಗ್ತಿಲ್ಲ ಅಂತ ಯೋಚಿಸ್ತಾ ಮನೆ ಕಡೆ ಹೆಜ್ಜೆ ಹಾಕೋದಕ್ ಶುರು ಮಾಡ್ದ. ಅವನ್ ಇಡ್ತಿದ್ದ ಹೆಜ್ಜೆ ಗುರ್ತು ಚಿಕ್ಕದಾಗಿರ್ಬಹುದು, ಆದ್ರೆ ಅವನ್ ಮುಂದಿನ ಗುರಿ ಕ್ಲಿಯರ್ ಆಗಿತ್ತು. ಮಿತ್ರದ್ರೋಹಿ ರಾಣನ ತಲೆ ಕತ್ತರಿಸಿ ಅಪ್ಪನ್ ಸಮಾಧಿ ಮೇಲಿಟ್ಟು ಅಲಂಕಾರ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದ. ಜೊತೆಗೆ ಅವತ್ತು ರಾಣ ಯಾಕೆ ತನ್ನ ಕ್ಲೋಸ್ ಫ್ರೆಂಡ್ ಸಂಜಯ್ಗೆ ಮೋಸ ಮಾಡ್ದ ಅನ್ನೋ ಪ್ರಶ್ನೆಗೂ ಉತ್ತರ ಬೇಕಿತ್ತು. ಡ್ಯಾಡ್, ಇನ್ಮೇಲೆ ನಿಮ್ಗೆ ಟೈಗರ್ ಕೈ ಕಟ್ ಕೂತ್ಕೊಳ್ಳೋ ಮಾತೇ ಇಲ್ಲ. ಆದಷ್ಟು ಬೇಗ ರಾಣನ ಕಂಡು ಹಿಡ್ದು ಅವನ್ ಹೇಗೆ ನಿಮ್ಮ ಬೆನ್ನ ಹಿಂದೆ ಕತ್ತಿ ಮಸ್ತು ಎದೆ ಬಗದ್ನೋ ಹಾಗೆ ನಾನು ಸಾಯಿಸ್ತೀನಿ. ಅವನ ನಾನೇ ಹೊಡೆದು ನಿಮ್ ಕೊನೆ ಆಸೆನ ಈಡೇರಿಸ್ತೀನಿ ಡ್ಯಾಡ್ ಅಂತ ಸಾಮ್ರಾಟ್ ಬೆರಳಲ್ಲಿರೋ ಉಂಗ್ರನ ಮುಟ್ಟಿ ಶಪಥ ಮಾಡ್ದ. ನೆಕ್ಸ್ಟ್ ಡೇ ಅಲಾರಾಮ್ ಸೌಂಡ್ಗೆ ಕಣ್ಬಿಟ್ಟ ಸಾಮ್ರಾಟ್ ನೆನ್ನೆ ಪಾರ್ಟಿಲಾಗಿದ್ನೆಲ್ಲ ನೆನಪು ಮಾಡ್ಕೊಂಡು ಅಕ್ರಮ್ಗೆ ಮನ್ಸಲ್ಲೇ thanks ಹೇಳ್ದ. ಸಂಜಯ್ ಇಲ್ದೇ ಇದ್ರು ಅವ್ನ್ ಕಟ್ಟಿರೋ ಮಾಫಿಯಾ ಸಾಮ್ರಾಜ್ಯನ ಇನ್ನಷ್ಟು ಚೆನ್ನಾಗಿ ನಡ್ಸ್ಕೊಂಡ್ ಬಂದಿರೋ ಅಕ್ರಮ್ ನಿಜವಾಗ್ಲೂ ಗ್ರೇಟ್ ಅನ್ನಿಸ್ತ. ಸ್ವಲ್ಪ ಹೊತ್ತಿನ ನಂತರ ಕೆಲ್ಸಕ್ಕೆ ಹೋಗೋದಕ್ ರೆಡಿಯಾದ. ಅಕ್ರಮ್ ಹೇಳ್ದಾಗೆ ಅವನ ಐಡೆಂಟಿಟಿ ರಹಸ್ಯವಾಗಿಡೋದಕ್ಕೆ ಆ ಡೆಲಿವರಿ ಬಾಯ್ನ ಕೆಲ್ಸ ಪರ್ಫೆಕ್ಟ್ ಆಗಿತ್ತು. ಅಕ್ರಮ್ ಕೊಟ್ಟಿದ್ದ ಚೆಕ್ನ ಜೇಬ್ಗೆ ಹಾಕೊಂಡು ಸೀದಾ ಆಫೀಸಿಗೆ ಬಂದ.
ಕಾರಿಡಾರಲ್ಲಿ ಕಾಲಿಡ್ತಿದ್ದ ಹಾಗೆ ಒಂದು ವಾಯ್ಸ್ ಕೇಳಿಸ್ತು. ಏಯ್ ಡೆಲಿವರಿ ಬಾಯ್, ನಿಂತ್ಕೊಳ್ಳೋ. ಈ ವಾಯ್ಸ್ ಸಾಮ್ರಾಟ್ನ ಚುಡಾಯಿಸೋದನ್ನೇ ಕೆಲಸ ಮಾಡ್ಕೊಂಡಿರೋ ಅವನ ಕೊಲೀಗ್ ಹರೀಶ್ದಾಗಿತ್ತು. ಅವನ್ಗೆ ಸಾಮ್ರಾಟ್ಗಿಂತ ಸಂಬಳ ಜಾಸ್ತಿ ಇತ್ತು, ಜೊತೆಗೆ ಇನ್ಸೆಂಟಿವ್ಸ್ ಬೇರೆ ಸಿಗ್ತಿರೋದ್ರಿಂದ ತಾನೇ ಗ್ರೇಟ್ ಅಂತ ಕೋಪ್ ತೋರಿಸ್ತಿದ್ದ. ಸಾಮ್ರಾಟ್ಗೆ ಅವನ ಜೊತೆ ಮಾತಾಡೋಕ್ ಕೂಡ ಇಷ್ಟ ಇರ್ಲಿಲ್ಲ. ಏನಾದ್ರೂ ಕೆಲ್ಸ ಇದೆಯಾ? ನನ್ಗೆ ಆಲ್ರೆಡಿ ಲೇಟ್ ಆಗಿದೆ ಅಂದ. ಹಾ, ಕೆಲ್ಸ ಇದ್ದಿದ್ದಕ್ಕೆ ನಿಲ್ಸಿದ್ದು. ಬಾಸ್ ನಿನ್ನ ಕರೀತಿದ್ದಾರೆ, ಮೊದ್ಲು ಅವ್ರ ಚೇಂಬರ್ಗ್ ಹೋಗು. ಅದ್ ಸರಿ, ನೆನ್ನೆ ಇನ್ಫಾರ್ಮ್ ಮಾಡ್ದೆ ಎಲ್ಲಿಗೆ ಹೋಗಿದ್ದೆ? ನಿಮ್ಮಪ್ಪನ್ ಮದ್ವೆ ಆಯ್ತಾ, ಇಲ್ಲ ತಿಥಿ ಇತ್ತಾ? ಈ ಮಾತು ಸಾಮ್ರಾಟ್ನ ತುಂಬಾನೇ ಟ್ರಿಗರ್ ಮಾಡ್ತು. ಒಂದೇ ಪಂಚ್ಗೆ ಹರೀಶ್ ಹಲ್ಗಳನ್ನೆಲ್ಲ ನೆಲಕ್ಕುದ್ರೋ ಹಾಗೆ ಮಾಡ್ಬೇಕು ಅನ್ಸಿದ್ರು ಕೂಡ ಕಂಟ್ರೋಲ್ ಮಾಡ್ಕೊಂಡು ಬಾಸ್ ಕ್ಯಾಬಿನ್ ಒಳಗ್ ಹೋದ. ಗುಡ್ ಮಾರ್ನಿಂಗ್ ಸರ್, ಬರಕ್ ಹೇಳಿದ್ರಂತೆ. ಆ ಬಾಸ್ ನೆತ್ತಿ ಮೇಲೆ ಆಂಟೆನ ತರ ನಿಂತಿರೋ ಮೂರೇ ಮೂರ್ ಕೂದ್ಲನ್ನ ಸವರ್ಕೊಳ್ತಾ, ಓಹೋ ಸಾಹೇಬ್ರು, ಬನ್ನಿ ಬನ್ನಿ, ನೀವು ಮಾಡಿರೋ ಘನ ಕಾರ್ಯಕ್ಕೆ ಮಂಗಳಾರತಿ ಮಾಡೋಣ ಅಂತ ಬರಕ್ ಹೇಳ್ದೆ ಅಂತ ವಿಚಿತ್ರವಾದ ಟೋನಲ್ಲಿ ಹೇಳ್ದ. ಸಾಮ್ರಾಟ್ಗೆ ವಿಷಯ ರಾಂಗ್ ರೂಟಲ್ಲಿ ಹೋಗ್ತಾ ಇದೆ ಅಂತ ಆಗ್ಲೇ ಅರ್ಥ ಆಯ್ತು. ಹೇಳ್ದೆ ಕೇಳ್ದೆ ನಿನ್ನೆ ಎಲ್ಲಿಗೆ ಹೋಗಿದ್ದೆ? ನಿನ್ಗಿಷ್ಟ ಬಂದಾಗ ಬರೋಕೆ ಹೋಗೋಕೆ ಇದೇ ನಿಮ್ಮ ಅಪ್ಪನ ಮನೆ ಅನ್ಕೊಂಡ್ಯಾ? ಸಾಮ್ರಾಟ್ಗೆ ಉತ್ತರ ಕೊಡೋದಕ್ಕೂ ಬಿಡ್ದೆ, ನಿನ್ನೆ ಎಷ್ಟು ಕಡಿಮೆ ಡೆಲಿವರಿ ಹೋಗಿದೆ ಗೊತ್ತಾ? ನಿನ್ನಿಂದ ಎಷ್ಟು ಲಾಸ್ ಆಗಿದೆ ಅನ್ನೋ ಅಂದಾಜಾದ್ರೂ ಇದ್ಯಾ? ಆ ಲಾಸ್ನ ಯಾರು ನಿಮ್ಮ ಅಪ್ಪ ಕಟ್ಕೊಡ್ತಾನ? ಸರ್, ನನ್ಗೆ ತಿಂಗ್ಳಿಗೊಂದು ಕ್ಯಾಶುಯಲ್ ರಜಾ ಇರುತ್ತಲ್ವಾ, ಸೊ ನಾನು. ಮುಚ್ಚ ಬಾಯಿ, ರಜಾ ಅಂತೆ ರಜಾ, ಈ ಕಂಪ್ನಿ ನಿಮ್ಮ ಅಪ್ಪಂದು ಅನ್ಕೊಂಡಿದ್ಯಾ? ಪದೇ ಪದೇ ಮಾತನ್ ಬುಡುಕು ತುದಿಗೂ ಅಪ್ಪನ್ ವಿಷಯ ತಗೊಳ್ತಿರೋದ್ನ ನೋಡಿ ಸಾಮ್ರಾಟ್ ಅವನನ್ನ ಕಣ್ಣಲ್ಲೇ ಸುಟ್ಟು ಭಸ್ಮ ಮಾಡೋ ತರ ಗುರಾಯಿಸ್ತಾ. ಏಯ್, ಏನೋ ಹಾಗ್ ಗುರಾಯಿಸ್ತಿದ್ಯಾ? ಕಣ್ಗುಡ್ಡೆ ಕಿತ್ ಗೋಲಿ ಆಡ್ಬಿಡ್ತೀನಿ. You are fired, ತಿರುಗ್ ನೋಡ್ದೆ ಹೊರಡ್ತಾ ಇರೋ. ಈ ತರ ಏನಾದ್ರೂ ಆಗುತ್ತೆ ಅಂತ ಸಾಮ್ರಾಟ್ ಮೊದ್ಲೇ ಎಕ್ಸ್ಪೆಕ್ಟ್ ಮಾಡಿದ್ದ. Because ಅವ್ನ್ ಬಾಸ್ ಮತ್ತೆ ಜಗನ್ ಇಬ್ರು ಮುಂಚೆಯಿಂದಾನೇ ತುಂಬಾ ಕ್ಲೋಸ್. ಅಲ್ಲಿ ಹಚ್ಚಿದ ಬೆಂಕಿ ಎಲ್ ಉರಿಯುತ್ತೆ ಅಂತ ಅವನ್ಗೆ ಚೆನ್ನಾಗ್ ಗೊತ್ತಿತ್ತು. ಸರಿ, ನಾನ್ ಹೊರಡ್ತೀನಿ, ಈ ತಿಂಗಳು ಸಂಬಳ ಕೊಟ್ಬಿಡಿ. ಏನೋ ಸಂಬಳನ? ಭಾರಿ ಇದ್ಯಾ ಕಣೋ ನೀನು. ಅಲ್ಲ, ನಿನ್ನಿಂದ ಆಗಿರೋ ಲಾಸ್ನ ಬ್ಯಾಲೆನ್ಸ್ ಮಾಡ್ಬೇಕು ಅಂದ್ರೆ ನೀನೇ ಕೈಯಿಂದ ಕೊಡ್ಬೇಕು. ನಿನ್ ಪುಣ್ಯ, ನಾನು ಅದನ್ ಕೇಳ್ತಾ ಇಲ್ಲ. ಮರ್ಯಾದೆಯಾಗ ಆಚೆ ಹೋಗು. ನಾನಿಲ್ಲಿ ಒಂದು ತಿಂಗಳು ಕೆಲಸ ಮಾಡಿದ್ದೀನಿ, ನನ್ ಸ್ಯಾಲ್ರಿ ಕೊಡೋವರೆಗೂ ಒಂದು ಹೆಜ್ಜೆನೂ ಹಿಂದೆ ಇಡಲ್ಲ. ಓಹೋ ಹೌದಾ, ಸರಿ ಸರಿ, ನಿನ್ ಸಂಬಳ ಜೊತೆನೆ ಗಿಂಬ್ಳನು ಸೇರಿಸ್ಕೊಡ್ತೀನಿ, ಒಂದ್ ನಿಮಿಷ ಅಂತ ಹೇಳಿ ಟೇಬಲ್ ಮೇಲಿದ್ದ ಬೆಲ್ನ ಒಂದೇ ಸಮ ಒತ್ತುದ. ನೆಕ್ಸ್ಟ್ ಮಿನಿಟ್ ನಾಲ್ಕೈದು ಜನ ಸೆಕ್ಯೂರಿಟಿಗಳು ಒಳಗಡೆ ಬಂದ್ರು. ಈ ದುರಂಕಾರಿನ ಇಲ್ಲಿಂದ ಒದ್ದು ಹೊರಗಡೆ ಹಾಕ್ರೋ, ಬಾಸ್ ಕಿರ್ಚ್ಕೊಂಡ. ತಕ್ಷಣ ಎಲ್ರು ಸಾಮ್ರಾಟ್ ಮೇಲೆ ಅಟ್ಯಾಕ್ ಮಾಡೋದಕ್ ಮುಂದಾದ್ರು. ಆದ್ರೆ ಅವ್ರು ತನ್ ಮೈ ಮುಟ್ಟೋ ಮೊದ್ಲೇ ಸಾಮ್ರಾಟ್ ಎಲ್ರು ಮೂಳೆಗಳ್ನು ಲಟ ಲಟ ಅಂತ ಮುರ್ದು ಅಕ್ಕಿ ಮೂಟೆ ತರ ಎಸ್ತ. ಅವರೆಲ್ಲ ಈಗ ಕೈ ಕಾಲಿಲ್ದೇ ಇರೋ ಹುಳುಗಳ ತರ ಬಿದ್ದು ಒದ್ದಾಡ್ತಾ ಇದ್ರು. ಇಷ್ಟೊತ್ತು ಹಾರಾಡ್ತಿದ್ದ ಬಾಸ್ ಈಗ ಬಾಲ ಮುದುರ್ಕೊಂಡ್ ಕೂತಿದ್ದ. ಜೊತೆಗೆ ಆಂಟೆನ ತರ ನಿಂತಿದ್ದ ಅವನ್ ಕೂದ್ಲು ಕೂಡ ಮುದುರ್ಕೊಂಡಿತ್ತು. ಸಾಮ್ರಾಟ್ ಅವನ್ ಕಾಲರ್ ಹಿಡ್ಕೊಂಡು, ನನ್ ಸಂಬಳ ಕೊಡು ಅಂತ ಗುಡುಕ್ತಿದ್ದ ಹಾಗೆ ಅವನು ಗಡಗಡ ಅಂತ ನಡುಕ್ತಾ ಚೆಕ್ ತೆಗೆದು ಪಟಾಪಟ ಅಂತ ಸೈನ್ ಮಾಡಿ ಕೊಟ್ಬಿಟ್ಟ. ಸಾಮ್ರಾಟ್ ಅವನನ್ನ ಹಿಂದಕ್ ನೂಕಿ, ಒಂದ್ ವಿಷಯ ನೆನ್ಪಲ್ಲಿಟ್ಕೋ, ಇನ್ಮೇಲೆ ಯಾರ ಅಪ್ಪನ್ ಬಗ್ಗೆನಾದ್ರೂ ಮಾತಾಡಿದ್ ಗೊತ್ತಾದ್ರೆ ನಿನ್ ತಲೆ ನಿನ್ ಬಾಡಿಲಿರಲ್ಲ, ನನ್ನ ಕೈಲಿರುತ್ತೆ, ಹುಷಾರು ಅಂತ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋದ. ಸಾಮ್ರಾಟ್ ಆಫೀಸಿಂದ ಹೊರಗ್ ಬರ್ತಿದ್ದಂಗೆ ಅವನ್ ಫೋನ್ ರಿಂಗ್ ಆಯ್ತು. ಹಲೋ, ಆ ಕಡೆಯಿಂದ ಸ್ಟ್ರಾಂಗ್ ವಾಯ್ಸ್ ಕೇಳಿಸ್ತು. ಟೈಗರ್, ನಾನು ಅಕ್ರಮ್. ಹಾ ಹೇಳಿ ಅಂಕಲ್. ಟೈಗರ್, ನಾನ್ ನಿನ್ನನ್ನ ಒಬ್ಬ ವ್ಯಕ್ತಿಗೆ ಪರಿಚಯ ಮಾಡಿಸ್ಬೇಕು. ಅವನ್ಗೆ ಅಂಡರ್ ವರ್ಲ್ಡ್ ಅಲ್ಲಿ ನಮ್ಮ ಮಾಫಿಯಾ ಕಿಂಗ್ ಗ್ರೂಪ್ ಅಲ್ಲಿ ತುಂಬಾ ದೊಡ್ಡ ಹೆಸರಿದೆ. ಜೊತೆಗೆ ನಿನ್ ತಂದೆಗೆ ನನ್ಗೆ ಅವನು ಪ್ರಾಣ ಸ್ನೇಹಿತ. ಅವನ ಹೆಸರು ಬಾಲ್ರಾಜ್. ಟೈಗರ್ ರಿಟರ್ನ್ ಅಂತ ಅವನಿಗೆ ಗೊತ್ತಾಗ್ಬೇಕು. ಸೊ ಸಂಜೆ ಗೋಲ್ಡನ್ ಲೋಟಸ್ ಹೋಟೆಲ್ಗೆ ಹೋಗೋಣ, ಅಲ್ಲೇ ಅವನನ್ನ ಮೀಟ್ ಮಾಡೋಣ. ಬಾಲ್ರಾಜ್ ಅನ್ನೋ ಹೆಸರು ಕೇಳಿ ಸಾಮ್ರಾಟ್ ದೇಹದಲ್ಲಿ ಮಿಂಚು ಸಂಚಾರ ಆದಂಗಾಯ್ತು. ಜೇಡ್ರಳ್ಳಿ ಬಾಲ್ರಾಜ್ ಇಡೀ ಸಿಟಿಲೇ ನಟೋರಿಯಸ್ ಆಗಿದ್ದ. ಚಿಕ್ಕ ಮಕ್ಳು ಕೂಡ ಅವನ ಹೆಸರು ಕೇಳಿದ್ರೆ ಬೆಚ್ಚು ಬೀಳ್ತಾ ಇದ್ರು. ಅಂತ ಡಾನ್ಗೆ ನಾನ್ ಬಾಸ್ ಆಗ್ತೀನ ಅಂತ ಯೋಚನೆ ಮಾಡ್ತಿದ್ದ ಹಾಗೆ ಸಾಮ್ರಾಟ್ ಶೇಕ್ ಆದ. ಬಾಲ್ರಾಜ್ನ ಮೀಟ್ ಮಾಡೋಕೆ, ಮಾಫಿಯಾ ಕಿಂಗ್ ಗ್ರೂಪ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟೈಗರ್ ರೆಡಿ ಆದ. ಹಾಗಿದ್ರೆ ಡಾನ್ ಬಾಲ್ರಾಜ್ ಸಾಮ್ರಾಟ್ನ ಟೈಗರ್ ಅಂತ ಒಪ್ಕೊಂಡ್ಬಿಡ್ತಾನ? ಅಪ್ಪನ್ ಸಾವಿಗೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಹೊಟ್ಟಿರೋ ಸಾಮ್ರಾಟ್ ಮುಂದೆ ಏನೇನ್ ಚಾಲೆಂಜಸ್ನ ಫೇಸ್ ಮಾಡ್ತಾನೆ?
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.